ನಿನ್ ಫೇವ್ರೆಟ್ heroin ಯಾರು?
ಹೀರೋಯಿನ್ನೇ ನನ್ನ ಫೇವ್ರೆಟ್ ಹೀರೋಯಿನ್ನೇ ಇಲ್ಲ.
ಇಲ್ವಾ? ಯಾಕೆ?
ಫೇವ್ರೆಟ್ heroin ಇಲ್ಲ. ನಾನು ಯಾವುದು heroin ಮೂವಿನೇ ನೋಡಲ್ಲ.
ಎಲ್ಲಾ ಮೂವಿಲೂ heroin ಇದ್ದೇ ಇರ್ತಾರೆ.
heroin ಮೂವಿನ ಪಾರ್ಟ್, heroin ಪಾರ್ಟ್ನ ಓಡಿಸ್ಬಿಡ್ತೀನಿ.
ಪಾಟ್ ನೋಡಿಸ್ಬಿಡ್ತೀಯಾ? ನೀನು ಥಿಯೇಟರ್ ಅಲ್ಲಿ ಮೂವಿ ನೋಡಿದ್ಯಾ?
ನೋಡಿದೀನಿ.
ಮತ್ತ ಅಲ್ಲಿ ಯಾರು ಓಡಿಸ್ತಾರೆ ನಿನಗೆ?
ಕಣ್ ಮುಚ್ಕೊಂಡ್ ಮಲ್ಕೊಂತೀನಿ.
ಒಂದ್ ಐದ್ ಜನ ಹೀರೋಯಿನೇ ಗೊತ್ತಿಲ್ವಾ ನಿಂಗೆ ಒಬ್ರುನು?
ಗೊತ್ತಿಲ್ಲ.
ನಿಜ ಹೇಳ್ತಾ ಇದ್ದೆ ಅಥವಾ ಆಕ್ಟ್ ಮಾಡ್ತಾ ಇದ್ಯಾ?
ನಿಜವಾಗ್ಲೂ ಯಾರು ಗೊತ್ತಿಲ್ಲ.
ನೀನು ನಿಜವಾಗ್ಲೂ heroin ಸೀನ್ ಬಂದ ತಕ್ಷಣ ಮಲ್ಕೊಂಡ್ಬಿಡ್ತೀಯ, ಇದನ್ನ ನಂಬೇಕು.
ಹಾ.
ಕಾಂತಾರದಲ್ಲಿ ಒಂದು ಚೂರು heroin ನೋಡೇ ಇಲ್ವಾ?
ನೋಡಿದೀನಿ.
ಮತ್ತೆ ಯಾಕೆ ನೋಡ್ದೆ?
ನೋಡಿಲ್ಲ. ನಮ್ಮಪ್ಪ ಹೇಳೋರು ನನಗೆ.
ಏನಂತ?
ಆ ಕಾಂತಾರದಲ್ಲಿ ಹಿಂಗಿತ್ತು ಹಿಂಗಿತ್ತು ಅಂತ, ಅದನ್ನ ಕೇಳಿಸ್ಕೊಂಡಿದ್ದೀನಿ ಅಷ್ಟೇ, ನೋಡಿಲ್ಲ.
ಹೌದಾ? ಏ, ಡೌ ಮಾಡ್ತಾ ಇದೀಯ ತಾನೆ ಪಕ್ಕ?
ಏ, ಇಲ್ಲ.
ದೊಡ್ಡನಾದ್ಮೇಲೆ ಏನಾಗ್ಬೇಕು ಅನ್ಕೊಂಡಿದ್ಯಾ?
ಇಂಜಿನಿಯರ್.
ಇಂಜಿನಿಯರ್ ಪಕ್ಕ ಆಗ್ತೀಯಾ?
ಹ್ಮ್.
heroin ಯಾಕೆ ನೋಡಲ್ಲ ನೀನು?
ಏ, ಅವ್ರದ್ದು ಯಾರ್ದು ಮೂವಿನೇ ಚೆನ್ನಾಗಿರಲ್ಲ.
ಯಾರು ಹೇಳಿದ್ದು ಅವ್ರ ಮೂವಿ ಚೆನ್ನಾಗಿರಲ್ಲ ಅಂತ?
ನಾನೇ.
ನೀನ್ ಒಬ್ಬಂಗ್ ಇಷ್ಟ ಆಗಿಲ್ಲ ಅಂತ ಅಂದ್ಬಿಟ್ಟು heroin ಇಲ್ದೇ ಇರೋ ಮೂವಿ ನೋಡ್ಬೇಕಪ್ಪ ನೀನು.
ಹ್ಮ್.
ನೀನ್ ಎಲ್ಲಾ ತರದ ಮೂವಿ ನೋಡ್ಬಾರ್ದಲ್ವಾ?
ನೋಡಲ್ಲ.
ಇಂದಿರಾ ಗಾಂಧಿ ಗೊತ್ತಾ ನಿನಗೆ?
ಯಾರು ಇಂದಿರಾ ಗಾಂಧಿ ಅಂದ್ರೆ? ಇಂದಿರಾ ಗಾಂಧಿ ಅಂದ್ರೆ ಯಾರು?
ಗೊತ್ತಿಲ್ವಾ? ಈಗಿನ ಪ್ರಧಾನ ಮಂತ್ರಿ ಯಾರು?
ಸಿದ್ದರಾಮಯ್ಯ.
ಮುಖ್ಯಮಂತ್ರಿ ಯಾರು?
ಯಡಿಯೂರಪ್ಪ.
ನಮ್ಮ ರಾಷ್ಟ್ರ ಪಕ್ಷಿ ಯಾವುದು?
ರಾಷ್ಟ್ರ ಪಕ್ಷಿ ಕೋಗಿಲೆ.
ರಾಷ್ಟ್ರ ಪ್ರಾಣಿ?
ನಾಯಿ.
ನಾನ್ ನಿನ್ಗೆ ರಾಂಗ್ ಆನ್ಸರ್ ಕೊಡು ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ನಾನ್ ಹೇಳ್ತಾ ಇರೋದು ಕರೆಕ್ಟ್ ಆನ್ಸರ್ ಕೊಡು ಅಂತ. ನೀನ್ ಎಲ್ಲದಕ್ಕೂ ರಾಂಗ್ ಆನ್ಸರ್ ಕೊಡ್ತಾ ಇದೀಯಲ್ಲ.
ರಾಂಗ್ ಆನ್ಸರ್.
ಹೌದು, ಎಲ್ಲದಕ್ಕೂ ರೈಟ್ ಆನ್ಸರ್ ಕೊಡ್ಬೇಕು ನೀನು.
ನನ್ ಕಣ್ ಮುಂದೆ ಏನ್ ಕಾಣಿಸ್ತೈತೆ ಅದನ್ನ ಹೇಳ್ತಿದ್ದೀನಿ.
ಕಣ್ಮುಂದೆ ಕೇಳ, ಅದನ್ನ ಹೇಳು ಅಂತ ನಾನು ಹೇಳಿಲ್ಲ. ಕಣ್ಮುಂದೆ ಏನ್ ಕಾಣಿಸುತ್ತೆ ನಿನ್ಗೆ? ಕ್ಯಾಮ್ರಾನು ಕಾಣಿಸ್ತೈತೆ ಅಲ್ವಾ?
ಹ್ಮ್.
ಸೊ ರೈಟ್ ಆನ್ಸರ್, ನಮ್ಮ ದೇಶದ್ದು ಬಗ್ಗೆ ಕೇಳ್ತಾ ಇದ್ದೀನಿ ಅಥವಾ ಯಾವ್ದೋ ಒಂದು ಕ್ವಶನ್ ಕೇಳ್ತಾ ಇದ್ದೀನಿ ಅಂದ್ಮೇಲೆ ಅದಕ್ಕೆ ನೀನ್ ರೈಟ್ ಆನ್ಸರ್ ಕೊಡ್ಬೇಕು. ಎಲ್ಲ ಕೊಡ್ತಿದ್ರೆ ರಾಂಗ್ ಆನ್ಸರ್ ಅಲ್ವಾ?
ಹೌದು.
ಸೊ ನೀನ್ ಸ್ಕೂಲ್ಗೆ ಹೋಗ್ತಾ ಇದೀಯಾ, ಸ್ಟಡಿ ಮಾಡ್ತಾ ಇದೀಯಾ, ಸೊ ನೀನು ಸ್ವಲ್ಪ ನಾಲೆಡ್ಜ್ ಇರ್ಬೇಕಲ್ಲ ನಿನ್ಗೆ.
ಏನ್ ನಾಲೆಡ್ಜ್ ಇರ್ಬೇಕು?
ಇಂದಿರಾ ಗಾಂಧಿ ಗೊತ್ತಿಲ್ಲ, ಮಹಾತ್ಮ ಗಾಂಧೀಜಿ ಗೊತ್ತಿಲ್ಲ. ಇವಾಗ ನೀನು ನೋಟ್ಗಳೆಲ್ಲ ನೋಡ್ತೀಯ ಅಲ್ವಾ, ಕರೆನ್ಸಿನ, ನಮ್ಮ ಇಂಡಿಯನ್ ಕರೆನ್ಸಿನ, ಅದ್ರಲ್ಲಿ ಯಾರ್ ಫೋಟೋ ಇದೆ?
ನೋಡ್ತೀನಿ. ಗಾಂಧೀಜಿ ಫೋಟೋ.
ಸೊ ಗಾಂಧೀಜಿ ಅವ್ರ ಫೋಟೋನ ಬಿಟ್ಟು ಬೇರೆ ಯಾರ್ ಫೋಟೋ ಇದ್ರೆ ಚೆನ್ನಾಗಿರುತ್ತೆ?
ಗಾಂಧೀಜಿ ಬಿಟ್ಟು ಮೋದಿ.
ಮೋದಿ. ಮೋದಿ ಯಾರು?
Modi CM, PM, PM.
ಮತ್ತೆ ಪ್ರಧಾನ ಮಂತ್ರಿ ಸಿದ್ದರಾಮಯ್ಯ ಅಂತ ಹೇಳ್ದೆ.
ಅವಾಗ್ಲೇ ರಾಂಗ್ ಆನ್ಸರ್ ಹೇಳ್ದೆ, ಇವಾಗ ಕರೆಕ್ಟ್ ಆನ್ಸರ್ ಹೇಳ್ದೆ.
ದೇವ್ರ ಇದಾನೆ ಅಂತ ನಂಬ್ತೀಯಾ ನೀನು?
ದೆವ್ವ ಇದ್ದಾನೆ ಅಂತ ನಂಬುದೇ ದೇವ್ರು ಇರ್ತದೆ.
ದೇವ ನಂಬ್ತೀಯಾ?
ನಂಬ್ತೀನಿ.
ಹೇಗ್ ನಂಬ್ತೀಯಾ?
ಹೇಗೆ ಅಂದ್ರೆ ಇಲ್ಲಿ ಒಳಗೆ ಪೂಜೆ ಆಗ್ತಾ ಇದೆ ಅದಕ್ಕೆ.
ದೇವ್ರಿದಾನಾ?
ಇದಾನೆ.
ಎಲ್ಲಿದ್ದಾನೆ? ಮೇಲೆ.
ಹಾ, ಮೇಲೆ.
ಯಾಕಿದಾನೆ?
ನಮ್ ಕಾಪಾಡಕ್ಕೆ.
ಕಾಪಾಡ್ತವನಾ?
ಹಾ.
ಹೇಗ್ ಕಾಪಾಡ್ತಾ ಇದ್ದಾನೆ?
ಬೀಳ್ದಂಗೆ ಎಲ್ಲ ನೋಡ್ಕೊಂತಾನೆ ಕಾಪಾಡ.
ಹಂಗ ನೀನ್ ಬಿದ್ದೇ ಇಲ್ವಾ ಒಂದ್ಸಲನು?
ಬಿದ್ದಿಲ್ಲ.
ಹೌದಾ?
ಒಂದೇ ಒಂದ್ಸಲ ಬಿದ್ದಿದೆ, ಇಲ್ಲಿ ಮಾರ್ಕ್ ಆಗೈತೆ ಅಷ್ಟೇ.
ನೋಡ್ದಾ, ಮಾರ್ಕೆ ಇಟ್ಕೊಂಡಿದ್ಯಾ, ಬಿದ್ದೇ ಇಲ್ಲ ಅಂತ ಹೇಳ್ತೀಯಾ?
ಒಂದೇ ಒಂದ್ಸರಿ ಬಿದ್ದಿರೋದು.
ಒಂದ್ಸಲ ಬಿದ್ರು ಬಿದ್ದಂಗೆನೆ, ಎರಡ್ ಸಲ ಬಿದ್ರು ಬಿದ್ದಂಗೆ.
ಊಟದಾಗಿಂದ ಬಿದ್ದೇ ಇಲ್ಲ ಅದ್ ಬಿಟ್ಟಿ.
ಐ ಸುಳ್ಳು ಸುಳ್ಳು.
ಸೈಕಲ್ ಆಗ ಒಂದ್ಸರಿ ಬಿದ್ದಿದ್ದೀನಿ.
ಹಾ.
ತಿರ್ಗಾ ಮನೇಲಿ ಅಲ್ಲಿ ನೆಲ ಒರೆಸುವಾಗ ಹೋಗಿ ಸಂಪಿಗೆ ಹೊಡ್ಕೊಂಡ್ ಬಿದ್ದಿದೆ, ಇಲ್ಲಿ ಮಾರ್ಕ್ ಆಗೈತೆ.
ನೋಡ್ದ, ಹಿಂಗೆ ಕೇಳ್ತಾ ಹೋಯ್ತಾ ಇದ್ರೆ ಹಂಗಂಗೆ ಎಲ್ಲೆಲ್ ಬಿದ್ದಿದೆ ಎಲ್ಲೆಲ್ ಬಿದ್ದಿದೆ ಅಂತ ಬರ್ತಾ ಇರುತ್ತೆ ಆನ್ಸರ್, ಹೌದು ತಾನೆ?
ಹ್ಮ್.
ಇಲ್ಲಿಗೆ ಏನಕ್ ಬಂದಿದ್ಯಾ?
ಇಲ್ಲಿಗೆ ಒಳಗೆ ಸತ್ಯನಾರಾಯಣ ಸ್ವಾಮಿದ ಪೂಜೆ ಇತ್ತು, ಅದಕ್ಕೆ ಬಂದಿದೆ.
ಪೂಜೆನ ನೀನು ಮಾಡ್ತೀಯಾ?
ಹಾ, ಮಾಡ್ತೀನಿ. ಮನೇಲಿ.
ಮತ್ ನಿನ್ ಫೇವ್ರೇಟ್ ಫುಡ್ ಯಾವ್ದು?
Food fried rice.
Gobi?
Gobi ಇಷ್ಟ ಇಲ್ಲ.
ನನ್ ಫೇವ್ರೇಟ್ ಅದು.
ನಿಮ್ ಫೇವ್ರೇಟ್ ಆದ್ರೆ ನನಗೆ ಹೆಂಗ್ ಫೇವ್ರೇಟ್ ಆಗುತ್ತೆ?
ನೀನ್ ಹೇಳ್ದೆ ಅಲ್ವಾ, ಹಂಗೆ ನಾನು ಹೇಳ್ದೆ. ನನಗೇನ್ ಫೇವ್ರೇಟ್?
ನಾನ್ ಕೇಳಿದ್.
ಗೋಬಿನ ತಿನ್ನು ನೆಕ್ಸ್ಟ್ ಟೈಮ್ ಇಂದ.
ಗೋಬಿ ತಿನ್ನಲ್ಲ, ಪಾಸ್ತಾ ಇಷ್ಟ, ನೂಡಲ್ಸ್ ಇಷ್ಟ.
ಅಲ್ಲ, ನನಗ್ ಗೋಬಿ ಇಷ್ಟ ಅಂತ ಒಂದ್ಸಲ ಆದ್ರೂ ಟ್ರೈ ಮಾಡು.
ನಾನು ತಿಂದಿದ್ದೀನಿ ಗೋಬಿ ಎಷ್ಟೊಂದ್ಸರಿ.
ಮತ್ತೆ ಇಷ್ಟ ಆಗಿಲ್ವಾ ಒಂದ್ಸಲನು?
ಇಷ್ಟ ಇಲ್ಲ, ಸುಮ್ನೆ ತಿಂತೀನಿ ಅಷ್ಟೇ.
ಕಳ್ಳ. ಇದ್ ಯಾವ ಊರು?
ಇದು ಬೆಂಗಳೂರು.
ಬೆಂಗಳೂರ? ಇದು ನೆಲಮಂಗ್ಲ ಅಲ್ವಾ?
ನೆಲಮಂಗ್ಲನೇ.
ನಿಮ್ದ ಯಾವೂರು?
ನಮ್ದು ಆಂಧ್ರ.
ಆಂಧ್ರನಾ? ಇಲ್ಲಿರೋದು?
ಇಲ್ಲಿರೋದು ನನ್ನೂರು.
ಅದೇ ಯಾವ ಊರು?
ನೆಲಮಂಗ್ಲ.
ನೆಲಮಂಗ್ಲ ಇದೇ ಊರಾ? ನಿಮ್ ಮನೆಗೆ ಕರ್ಕೊಂಡ್ ಹೋಗಲ್ವಾ ನನ್ನನ್ನ?
ಇಲ್ಲ, ಪೂಜೆ ಆದ್ರೆ ಬಂದ್ರೆ ಕರ್ಕೊಂಡು ಹೋಗ್ತೀವಿ.
ಆ ಪೂಜೆ ಆದ್ಮೇಲೆ ಕರ್ಕೊಂಡ್ ಹೋಗ್ತೀಯಾ ನಿಮ್ ಮನೆಗೆ?
ಹಾ.
ಏನ್ ಅಡ್ಗೆ ಮಾಡಿಸ್ತೀಯಾ?
ಟೊಮೊಟೊ ಬಾತ್.
ಆಮೇಲೆ?
ಪಲಾವ್.
ಚಿಕನ್?
ಚಿಕನ್ ಇಲ್ಲ.
ಮಟನ್?
ಮಟನ್ ಇಲ್ಲ.
ಯಾಕೆ?
ನಾನು ವೆಜಿಟೇರಿಯನ್.
ನಾನು ವೆಜಿಟೇರಿಯನ್ನೇ, ಆದ್ರೂ ಮಾಡು ಪರವಾಗಿಲ್ಲ ನನಗೋಸ್ಕರ.
ವೆಜಿಟೇರಿಯನ್ ನಾನ್ ವೆಜ್ ತಿಂತೀರಾ?
ಹೌದು.
ನಾನ್ ವೆಜಿಟೇರಿಯನ್ ನೀವು?
ಇಲ್ಲ, ವೆಜಿಟೇರಿಯನ್. ನಾನ್ ನಿಮ್ ಮನೆಗ್ ಬರ್ತಾ ಇದೀನಿ ಅಂತ ಚಿಕನ್ ಕೇಳ್ತಾ ಇರೋದು.
ಚಿಕನ್ನು ನಮ್ಮನೇಲಿ ಚಿಕನ್ ಮಾಡಲ್ಲಪ್ಪ. ಬೇಕಾದ್ರೆ ದುಡ್ಡು ಕೊಟ್ರೆ ಕೊಡಿಸ್ತೀನಿ.
ನಾನ್ ಕೊಡಿಸ್ತೀನಿ, ನಾನ್ ಕೊಡಿಸ್ತೀನಿ, ತಿಂತ್ಯಾ?
ದುಡ್ಡು ಕೊಟ್ರೆ ಕೊಡಿಸ್ತೀನಿ.
ನೀನ್ ನಾನೇ ದುಡ್ಡು ಕೊಟ್ರೆ ಅವ್ರು ಕೊಡಲ್ವಾ ಅಂಗಡಿಯವರು?
ಅಲ್ಲೆಲ್ಲೂ ಇಲ್ಲ ಚಿಕನ್.
ಅಲ್ಲಿ ಸೈಡ್ಗೆ ಹೋಗ್ತೀನಿ ಎಲ್ಲ ಒಂದ್ ಕಡೆ.
ಅಲ್ಲೆಲ್ಲೂ ಇಲ್ಲ, ಅಲ್ಲೇ ಇರೋದು ನೆಲಮಂಗ್ಲ ಆ ಕಡೆ.
ಅಲ್ಲ, ನಾನ್ ನಿನಗ್ ಚಿಕನ್ ಕೊಡಿಸ್ತೀನಿ, ತಿಂತ್ಯಾ?
ನಾನ್ ತಿನ್ನಲ್ಲ.
ಯಾಕೆ?
ದುಡ್ಡು ಕೊಡಿ, ನಾನೇ ನಿಮಗೆ ಕೊಡಿಸ್ತೀನಿ.
ನಾನ್ ದುಡ್ಡು ಕೊಟ್ರೆ ಅಂಗಡಿಯವ್ರು ನನಗೆ ಕೊಡ್ತಾನೆ, ನೀನ್ ಕೊಡಿಸ್ತೀಯಾ ಅಂತ ಕೇಳಿದ್ದು.
ನನ್ ಕೈಲಿ ಕೊಡ್ಸಕ್ಕಾಗಲ್ಲ.
ಯಾಕೆ?
ಅಂಗಡಿಯವನಿಗೆ ದುಡ್ಡು ಕೊಡಿ, ಕೊಡ್ತಾನೆ.
ಅವ್ನ್ ಕೊಡ್ತಾನೆ ಅಂತ ಗೊತ್ತು, ನೀನ್ ನನಗ್ ಕೊಡಿಸ್ತೀಯಾ? ನಿಮ್ಮೂರ್ಗ್ ಬಂದಿದ್ದೀನಲ್ಲ, ಕೊಡಿಸ್ತೀಯಾ?
ಹಾ, ದುಡ್ಡು ಕೊಡಿ.
ದುಡ್ಡು ಕೊಡಲ್ಲ, ಆದ್ರೆ ನೀನ್ ಕೊಡಿಸ್ಬೇಕು ನಿನ್ ಕಡೆ.
ಸಾಲ ಮಾಡಿ ಕೊಡಿಸ್ತೀನಿ, ನೀವೇ ತೀರ್ಸ್ಕೊಬೇಕು.
ಓ ಇವಾಗ ಸಿಕ್ಸ್ತ್ ಮುಗೀತಾ ಅಥವಾ ಸಿಕ್ಸ್ತ್ ಓದ್ತಾ ಇರೋದಾ?
ಸಿಕ್ಸ್ತ್ ಓದ್ತಾ ಇರೋದು.
ಫಸ್ಟ್ ಲೆಸನ್ ಯಾವ್ದು ಕನ್ನಡದಲ್ಲಿ? kannada ಏನದು, kannada ಲ್ಯಾಂಗ್ವೇಜ್ ಅಲ್ಲಿ?
ಮೊದಲನೇ ಪಾಠ ಭಾಗ ಒಂದು ಇಲ್ಲ, ಭಾಗ ಎರಡು ಐತೆ.
ಏನು, ಯಾವ ಭಾಗ ಆಯ್ತು?
ಕೃಷ್ಣ ಸುಧಾಮ ಫಸ್ಟ್ ಪಾಠ.
ಫಸ್ಟ್ ಪೀರಿಯಡ್ ಅಂತ ಅಂತಾರೆ?
First period social.
ಕನ್ನಡದಲ್ಲಿ ಹೇಳು. ಆಯ್ತಾ?
Kannada medium, English medium?
English medium.
ಹೌದಾ? What is social?
Social is social which indicate as a subject.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.